ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಫ್ರೂಟ್ ಚಾಟ್ ರೆಸಿಪಿ. ಬನ್ನಿ ಸಿಂಪಲ್ ಆಗಿ ಹೇಗ್ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನು ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದ್ ಇನ್ನೂರ ಐವತ್ತು ಗ್ರಾಮ್ ಅಷ್ಟು ಹುಣಸೆ ಹಣ್ಣನ್ನ ನೆನೆಸಿ ಅದ್ರನ್ನ ರಸನ ತೆಗೆದು ಹಾಕೋತಾ ಇದ್ದೀನಿ ಪಾತ್ರೆಗೆ. ಹಾಕೊಂಡ್ಮೇಲೆ ಇದಕ್ಕೆ ಒಂದ್ ಹತ್ತರಿಂದ ಹನ್ನೆರಡು ಬೀಜ ಇಲ್ಲದೆ ಇರುವಂತಹ ಖರ್ಜೂರನ ಹಾಕೋತಾ ಇದ್ದೀನಿ. ಹಾಕೊಂಡ್ಮೇಲೆ ಇದಕ್ಕೆ ಕಾಲ್ ಕಪ್ ಅಷ್ಟು ಬೆಲ್ಲ, ಒನ್ ಟೇಬಲ್ ಸ್ಪೂನ್ ಅಷ್ಟು ಉಪ್ಪಿನ ಪುಡಿ, ಮತ್ತೆ ಅರ್ಧ ಸ್ಪೂನ್ ಅಷ್ಟು ಚಿಲ್ಲಿ ಪೌಡರು, ಅರ್ಧ ಸ್ಪೂನ್ ಅಷ್ಟು ಚಾಟ್ ಮಸಾಲ, ಮತ್ತೆ ಅರ್ಧ ಸ್ಪೂನ್ ಅಷ್ಟು ಡ್ರೈ ಮ್ಯಾಂಗೋ ಪೌಡರು, ಕಾಲ್ ಸ್ಪೂನ್ ಅಷ್ಟು ಪಿಂಕ್ ಸಾಲ್ಟ್ ಹಾಕೊಂಡು ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ಏನಿಲ್ಲ ಅಂದ್ರೆ ಅರ್ಧ ಗಂಟೆ ಇದನ್ನ ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ಬೆಲ್ಲ ಎಲ್ಲ ಕರಗಿ ನಮ್ಗೆ ಈ ರೀತಿಯಾಗಿ ತಿಕ್ಕಾಗಿ ನಮ್ಗೆ ಪೇಸ್ಟ್ ರೆಡಿ ಆಗ್ಬೇಕು. ಈ ರೀತಿ ರೆಡಿ ಆದ್ರೆ ನಮ್ಗೆ ಇದು ಫ್ರೂಟ್ ಚಾಟ್ಗೆ ಮಸಾಲೆ ರೆಡಿ ಆಯ್ತು.
ರೆಡಿ ಆಗ್ಬೇಕು.
ಇದನ್ನ ಒಂದ್ ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಇವಾಗ ಇವಾಗ ಒಂದ್ ಬೌಲ್ ನ ಇಟ್ಕೊಂಡಿದೀನಿ. ಇದಕ್ಕೆ ಒಂದ್ ಬಾಳೆಹಣ್ಣ, ಅಂದ್ರೆ ಏಲಕ್ಕಿ ಬಾಳೆಹಣ್ಣಾದ್ರೂ ಹಾಕೊಳ್ಳಿ ಅಥವಾ ಪಚ್ಚ ಬಾಳೆಹಣ್ಣಾದ್ರೂ ಹಾಕೊಳ್ಳಿ. ಹಾಕೊಂಡು ಒಂದ್ ಬಾಳೆಹಣ್ಣ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಮತ್ತೆ ಅರ್ಧ ಸೇಬ್ನ ಹಾಕೋತಾ ಇದ್ದೀನಿ. ಮತ್ತೆ ಅರ್ಧ ಕಿತ್ಲೆ ಹಣ್ಣು, ಒಂದ್ ಕಾಲ್ ಕಪ್ ಅಷ್ಟು ಮರ್ಸೇಬು, ಒಂದ್ ಕಾಲ್ ಕಪ್ ಅಷ್ಟು ಕರ್ಬೂಜದ ಹಣ್ಣನ್ನ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಮತ್ತೆ ಒಂದ್ ಅರ್ಧ ಕಪ್ ಅಷ್ಟು ಕಿವಿ ಫ್ರೂಟು, ಕಾಲ್ ಕಪ್ ಅಷ್ಟು ಪಮ್ಸ್ ಹಣ್ಣು ಅಂತ ಸಿಗುತ್ತೆ ನೋಡಿ, ಅದನ್ನ ಹಾಕೊಳ್ಳಿ. ಕಾಲ್ ಕಪ್ ಅಷ್ಟು ದ್ರಾಕ್ಷಿ, ಒಂದ್ ಮೂರು ಸ್ಟ್ರಾಬೆರಿ, ಮತ್ತೆ ಕಾಲ್ ಕಪ್ ಅಷ್ಟು ಕಡ್ಲೆ ಕಾಳು. ಕಡ್ಲೆ ಕಾಳನ್ನ ಬೇಯಿಸಾದ್ರೂ ಹಾಕೊಳ್ಳಿ, ಇಲ್ಲಾಂದ್ರೆ ನೆನ್ಸಿ ಕೂಡ ಹಾಕೊಂಡ್ರೆ ಚೆನ್ನ ನಿಮ್ಗೆ ಇಷ್ಟ ಅಂದ್ರೆ ನೆನ್ಸಿ ಕೂಡ ಹಾಕೋಬಹುದು. ನಾನು ಇಲ್ಲಿ ಬೇಯಿಸಿ ಹಾಕೊಂಡಿದ್ದೀನಿ ಕಡ್ಲೆ ಕಾಳನ್ನ.
ಒಂದ್
ಅರ್ಧ ಕಪ್ ಅಷ್ಟು ಆರೆಂಜ್ ಜ್ಯೂಸ್ ನ ಹಾಕೋತಾ ಇದ್ದೀನಿ. ಹಾಕೊಂಡ್ಮೇಲೆ ಒಂದ್ ಮೂರ್ ಟೇಬಲ್ ಸ್ಪೂನ್ ಅಷ್ಟು ಹುಣಸೆ ಸಾಸು, ಅಂದ್ರೆ ನಾವ್ ಈಗ ಏನ್ ರೆಡಿ ಮಾಡಿ ಇಟ್ಕೊಂಡಿದ್ವಿ ನೋಡಿ ಸಾಸು, ಅದನ್ನ ಹಾಕೋತಾ ಇದೀನಿ. ಹುಣಸೆ ಸಾಸ್ನ ಹಾಕೋತಾ ಇದೀನಿ. ಒಂದ್ ಎರಡ್ ಟೇಬಲ್ ಸ್ಪೂನ್ ಅಷ್ಟು ಆರಿಗೇನೋ ಪೌಡರ್ನ ಹಾಕೋತಾ ಇದೀನಿ.
ಮತ್ತೆ
ಮತ್ತೆ ಕಾಲ್ ಕಪ್ ಅಷ್ಟು ಸಕ್ಕರೆ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದ್ ಟೇಬಲ್ ಸ್ಪೂನ್ ಅಷ್ಟು ಚಾಟ್ ಮಸಾಲ, ಒಂದ್ ಟೇಬಲ್ ಸ್ಪೂನ್ ಅಷ್ಟು ಪೆಪ್ಪರ್ ಪೌಡರ್ನ ಹಾಕೊಂಡು ಒಂದಕ್ಕೊಂದು ಬೇರೆ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಮ್ಗೆ ಫ್ರೂಟ್ ಚಾಟ್ ರೆಸಿಪಿ ರೆಡಿ ಆಯ್ತು ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ, ಮತ್ತೆ ದೊಡ್ಡವರು ಕೂಡ ತಿನ್ಬೋದು, ಡಯಟ್ ಅಲ್ಲಿ ಇರೋರು ಕೂಡ ತಿನ್ಬೋದು.
ಮತ್ತೆ
ತುಂಬಾ ಚೆನ್ನಾಗಿರುತ್ತೆ.
ಸ್ಪೆಷಲ್ ಒಂದು
ಇಂಗ್ರೀಡಿಯೆಂಟ್ಸ್ ಅಂತಂದ್ರೆ ನಾವು ಹುಣಸೆ ರಸದಿಂದ ಪೇಸ್ಟ್ ನ ಮಾಡ್ಕೊಂಡ್ವಿ ನೋಡಿ, ಆ ಪೇಸ್ಟ್ ನ ಹಾಕೋದ್ರಿಂದ ನಮ್ಗೆ ಈ fruit salad ಏನಿದೆ ಅಥವಾ ಚಾಟ್ ಏನಿದೆ ಅದು ತುಂಬಾ.